ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಕರ್ನಾಟಕ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಹಾಯಧನ ಹಣವನ್ನ ರಿಲೀಸ್ ಮಾಡ್ತಿದ್ದಾರೆ. ಮೊದಲನೇ ವಿಭಾಗ ಆಗಿರೋದೇ ಇದು. ಎರಡನೇದಾಗಿ ರೈತರಿಗೆ ಸಂಬಂಧಪಟ್ಟಂತೆ ಸಬ್ಸಿಡಿ ರೂಪದಲ್ಲಿ ಹಣ ಕೊಡ್ತಿದ್ದಾರೆ. ಈಗ ಉದಾಹರಣೆಗೆ ಎಂಬತ್ತು ಸಾವಿರ ರೂಪಾಯಿ ನಿಮಗೆ ಸರ್ಕಾರದಿಂದ ಹಣ ಬಂದಿದೆ ಅಂತ ಅನ್ಕೊಳ್ಳಿ. ಅದರಲ್ಲಿ ನಲವತ್ತು ಪರ್ಸೆಂಟೇಜ್ ಅಂದ್ರೆ ನಲವತ್ತು ಸಾವಿರ ಮಾತ್ರ ಸರ್ಕಾರಕ್ಕೆ ವಾಪಸ್ ಪಾವತಿ ಮಾಡಬೇಕು. ಉಳಿದಂತ ನಲವತ್ತು ಸಾವಿರ ನಿಮಗೆ ಏನೇನ್ ತಯಾರು ಮಾಡ್ತಿರಲ್ಲ ಬೆಳೆದಂತ ಬೆಳೆಗೆ ಸಂಬಂಧಪಟ್ಟಂತೆ ಯೂಸ್ ಮಾಡೋದಕ್ಕೆ ಅದು ನಿಮ್ಮಲ್ಲೇ ಉಳ್ಕೊಳ್ಳತ್ತೆ. ಖಾಯಮಾಗಿ ಸಬ್ಸಿಡಿ ಅಂದ್ರೆ ನಿಮಗೆ ಇರತ್ತೆ, ಅದು ವಾಪಸ್ ಸರ್ಕಾರದಕ್ಕೆ ಪಾವತಿ ಮಾಡೋದಕ್ಕೆ ಅವಕಾಶ ಇಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಇದು ಇಂಥ ಒಂದು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ನೀವು ಲಾಭ ಪಡ್ಕೋಬೇಕು ಎಲ್ಲ ಒಂದು ರೈತರಿಗೆ. ರೈತರಿಗೆ ಗೊತ್ತೇ ಇರೋದಿಲ್ಲ ಎಲ್ಲಿಂದ ಪಡ್ಕೋತಾರೆ ಹೇಳಿ. ನೋಡಿ ಸ್ನೇಹಿತರೆ, ನಾವು ತಿಳಿಸ್ಕೊಡ್ತಾ ಇರ್ತೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಆನ್ಲೈನ್ ಅರ್ಜಿ ಸಲ್ಲಿಸಬೇಕು, ಲಾಭ ಸಿಗತ್ತೆ, ಆಮೇಲೆ ಪಡ್ಕೋಬಹುದು. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾ ಇರೋದು. ಸರ್ಕಾರದಿಂದ ಸಹಾಯಧನ ಕೊಡ್ತಾ ಇದೆ, ಸಬ್ಸಿಡಿ ರೂಪದಲ್ಲಿ ಹಣ ಕೊಡ್ತಾ ಇದೆ. ಎಷ್ಟು ಕೊಡತ್ತೆ, ಏನು ಅಂತ ಇಲ್ಲಿ ಅರ್ಜಿ ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನ್ಸರ್ಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೊದಲನೇದಾಗಿ ಎಲ್ಲಿ ಹೋಗಿ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸ್ಬೇಕಂದ್ರೆ ಆ ಇದರದ್ದು ಯೋಜನೆ ಹೆಸರು ತಿಳಿಸ್ಕೊಡ್ತಾರೆ. ಕರ್ನಾಟಕ ರಾಜ್ಯದ ಅದೇ ರೀತಿಯಾಗಿ ಭಾರತದ ರೈತರು ರಾಷ್ಟ್ರೀಯ ತೋಟಗಾರಿಕೆ ಮಂಡಳಿ ಮಂಡಳಿಯಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕಾಗತ್ತೆ. ಅಪ್ಲೈ ಮಾಡೋ ಸಮಯದಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕು, ನಿಮ್ಮ ಬಳಿ ಪ್ಯಾನ್ ಕಾರ್ಡ್ ಬೇಕಾಗತ್ತೆ, ಕಡ್ಡಾಯವಾಗಿ ಪ್ಯಾನ್ ಕಾರ್ಡ್ ಇರಲೇಬೇಕು ರೈತರದು. ಅದೇ ರೀತಿಯಾಗಿ ಮತದಾನ ಗುರುತಿನ ಚೀಟಿ ಬೇಕಾಗತ್ತೆ, ಕಡ್ಡಾಯವಾಗಿ ಇರಬೇಕಾಗತ್ತೆ. ಆಧಾರ್ ಕಾರ್ಡ್ ಬೇಕಾಗತ್ತೆ. ಅದರ ಹತ್ರ ಪಾಲುದಾರಿಕೆ ಸಂಸ್ಥೆ ನೋಂದಿತ ನೋಂದಣಿ ಬೇಕಾಗತ್ತೆ. ಪಾಲುದಾರಿಕೆ ಸಂಸ್ಥೆಯ ನೋಂದಣಿ ಅನ್ವಯಿಸಿದರೆ ಮಾತ್ರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಂಪನಿ, ಸೊಸೈಟಿ ಅಥವಾ ಟ್ರೇಡ್ಸ್ ಇತ್ಯಾದಿಗಳ ನೋಂದಣಿ ಅನ್ವಯಿಸಿದರೆ ಕೊಟ್ಟಿದ್ದಾರೆ. ಆ ಸೊಸೈಟಿಯಲ್ಲಿ ನೀವು ನೋಂದಣಿ ಇದ್ದೇ ಇರ್ತೀರ ಅಥವಾ ಕಂಪನಿಯಲ್ಲಿ ಕೂಡ ನೋಂದಣಿ ನೋಂದಣಿ ಇದ್ದೇ ಇರ್ತಾರ. ಅದ ನಂತರ ಟ್ರೇಡ್ಸ್ ನಲ್ಲಿ ಕೂಡ ನೋಂದಣಿ ಇದ್ರೆ ಇರ್ಬೋದು ಕೆಲವು ಜನ ರೈತರು. ಅದೇ ರೀತಿಯಾಗಿ ಇದ್ರಲ್ಲಿ ಏನೋ ನೋಂದಣಿ ಇತ್ತಂದ್ರೆ ಅದರದ್ದು ನೋಂದಣಿ ಕಾರ್ಡ್ ಬೇಕಾಗತ್ತೆ. ಇದನ್ನೆಲ್ಲ ತೆಗೆದುಕೊಂಡು ರೈತರು ಹತ್ತಿರದ ತೋಟಗಾರಿಕೆ ಇಲಾಖೆ ಕಚೇರಿಗೆ ಭೇಟಿ ಕೊಡಬೇಕಾಗತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ತಾಲೂಕಿನಲ್ಲಿ ರೈತರು ತೋಟಗಾರಿಕೆ ಇಲಾಖೆ ಇದ್ದಾವೆ, ಸರ್ಚ್ ಮಾಡ್ಕೊಳ್ಳಿ, ಅಲ್ಲಿ ಇಲ್ಲಿ ಕೇಳ್ಕೊಂಡು ಹೋಗಿ ಅಲ್ಲಿ ಭೇಟಿ ಕೊಡಿ. ಆ ಹಳ್ಳಿಯಲ್ಲಿ ಅಂತೂ ಸಿಗೋದಿಲ್ಲ ಇದು. ತೋಟಗಾರಿಕೆ ತಾಲೂಕಿನಲ್ಲಿ ಇದ್ದಾವೆ. ದಯವಿಟ್ಟು ಹಳ್ಳಿಯಲ್ಲಿ ರೈತರಿದ್ದವರು ತಾಲೂಕಿನಲ್ಲಿ ಹೋಗಿ ವಿಚಾರಣೆ ಮಾಡಿ, ಜಿಲ್ಲೆಯಲ್ಲಿ ಕೂಡ ಇದ್ದೇ ಇರತ್ತೆ. ಅದ ನಂತರ ಅಥವಾ N C B N H B ಅಧಿಕೃತ ವೆಬ್ಸೈಟ್ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಅಂದ್ರೆ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಕಾಮ್ ಇಲ್ಲಿದೆ ನೋಡಿ, W W dot com N N H B dot G N dot ಇನ್ಗೆ ಭೇಟಿ ನೋಡಿಕೊಂಡು ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ನೋಡಿ, ಇದಕ್ಕೆ ಹೇಗೆ ಸಿಗತ್ತಂದ್ರೆ ಈಗ ಸರ್ಕಾರದಿಂದ ನಿಮ್ಗೆ ಹಣ ಕಳಿಸ್ಕೊಡ್ತಾರೆ. ಅಂದ್ರೆ ಸುಮಾರು ಐವತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ನೀವು ಎಷ್ಟಕ್ಕೆ ಅಪ್ಲೈ ಮಾಡ್ತೀರಲ್ಲ, ಅಂದ್ರೆ ಎದಕ್ಕೆ ಯೂಸ್ ಆಗತ್ತೆ ಅಂದ್ರೆ ಇದು ಇಷ್ಟಿಷ್ಟು ಹಣ ನಿಮಗೆ ಹಣ್ಣು ಹಂಪಲು ಹಂಪಲುಗಳು ಬೆಳೆಯೋ ಸಲುವಾಗಿ, ಹೂವುಗಳನ್ನ ಬೆಳೆಯೋ ಸಲುವಾಗಿ, ತೋಟಗಾರಿಕೆ ನಿಮ್ಮ ಒಂದು ಹೊಲ ಸುಧಾರಣೆ ಮಾಡೋ ಸಲುವಾಗಿ, ಅದೇ ರೀತಿಯಾಗಿ ಅಲ್ಲಿರುವಂತ ತೆಂಗಿನಕಾಯಿಯೋ ಇನ್ನಿತರ ಪದಾರ್ಥಗಳನ್ನ ಬೆಳೆಯೋ ಸಲುವಾಗಿ, ಉದ್ಯಮಿಗಳಿಗೆ ಸಂಬಂಧಪಟ್ಟಂತೆ ಇನ್ನಿಷ್ಟ ಬೆಳವಣಿಗೆ ಆಗೋ ಸಲುವಾಗಿ ಇದನ್ನೆಲ್ಲ ಕೊಡ್ತಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು ಎಲ್ಲ ಒಂದು ರೈತರು, ತೋಟಗಾರಿಕೆ ಅಭ್ಯರ್ಥಿಗಳು. ಆ ರೈತರಿಗೆ ಅಷ್ಟೇ ಅಲ್ಲ, ತೋಟಗಾರಿಕೆ ಯಾರ್ಯಾರು ಇದ್ದಾರಲ್ಲ ಎಲ್ಲರೂ ಅಪ್ಲೈ ಮಾಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ರೈತರು ತಮ್ಮ ಆದಾಯ ಎಷ್ಟಿದೆ ಅದನ್ನ ನೋಡ್ಕೊಂಡು ಅಪ್ಲೈ ಮಾಡ್ಬೇಕಾಗತ್ತೆ. ಇದರಲ್ಲಿ ಇದೇ ರೈತರು ಅದೇ ರೈತರು ಅಂತ ಯಾವುದೇ ರೀತಿಯಾಗಿ ಕಂಡೀಷನ್ ಕೊಟ್ಟಿಲ್ಲ, ಅಪ್ಲೈ ಮಾಡ್ಬೋದು. ಸರ್ಕಾರದಿಂದ ಸಬ್ಸಿಡಿ ಸಿಗತ್ತೆ, ನಲವತ್ತು ಪರ್ಸೆಂಟೇಜ್ ಅಷ್ಟು ಸಬ್ಸಿಡಿ ಇರತ್ತೆ, ಅದರಲ್ಲಿ ಐವತ್ತು ಪರ್ಸೆಂಟೇಜ್ ಕೂಡ ಸಬ್ಸಿಡಿ ಇರತ್ತೆ. ಈ ರೀತಿಯಾಗಿ ಸಬ್ಸಿಡಿ ಸಿಗುವಂತದ್ದು. ಆದಷ್ಟು ನಿಮ್ಮ ಒಂದು ಹತ್ತಿರ ತೋಟಗಾರಿಕೆ ಇಲಾಖೆಗೆ ಭೇಟಿ ಕೊಡಿ, ಅಲ್ಲಿ ನಿಮಗೆ ಇದರ ಬಗ್ಗೆ ಫಾರ್ಮ್ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನೂ ಮಾಹಿತಿ ಅರ್ಥ ಆಗಲಿಲ್ಲ ಅಂದ್ರೆ ಒಂದು ತೋಟಗಾರಿಕೆ ಇಲಾಖೆ ಇರತ್ತೆ, ಸರ್ಕಾರದಿಂದ ಹಣ ರಿಲೀಸ್ ಮಾಡ್ತಾರೆ, ರೈತರು ಅಪ್ಲೈ ಮಾಡ್ಬೇಕಾಗತ್ತೆ. ಈಗ ಅರ್ಜಿ ಕರೆದಿದ್ದಾರೆ, ಅಪ್ಲೈ ಮಾಡಿದ್ರೆ ಅಲ್ಲಿರುವಂತಹ ತೋಟಗಾರಿಕೆ ಇಲಾಖೆಗಳಿಂದ ನಿಮಗೆ ಹಣ ಕಳಿಸ್ಕೊಡ್ತಾರೆ. ನಿಮ್ಮ ಬೆಳೆ ಬೆಳೆಯೋ ಸಲುವಾಗಿ, ಏನಾದ್ರೂ ಚೆನ್ನಾಗಿ ಬೆಳೆ ಬೆಳೆಯೋ ಸಲುವಾಗಿ, ಹೂಗಳನ್ನು ಮಾರೋ ಸಲುವಾಗಿ, ಹಣ್ಣು ಹಂಪಲುಗಳು ಬೆಳೆಯೋ ಸಲುವಾಗಿ, ಅದೇ ರೀತಿಯಾಗಿ ಈಗ ಕೊತ್ತಂಬ ಕೊತ್ತಂಬರಿ ಆಗ್ಬೋದು, ಅದರ ನಂತರ ಪದಾರ್ಥಗಳು ಎಲ್ಲ ಕೂಡ ಬೆಳೆಯೋ ಸಲುವಾಗಿ ಹಣ ಕಳಿಸ್ಕೊಡ್ತಾರೆ. ಆ ಒಂದು ಹಣದಿಂದ ನೀವು ಇನ್ನಷ್ಟು ಹೆಚ್ಚಿನ ಮಾಹಿತಿ ಇನ್ನಷ್ಟು ಬೆಳಿಬಹುದಾಗಿರತ್ತೆ. ಅದರಲ್ಲಿ ಅರ್ಧ ಮಾತ್ರ ನೀವು ಇಟ್ಕೋಬಹುದು, ಅರ್ಧ ಅರ್ಧ ಏನಿರುತ್ತಲ್ಲ, ಒಂದು ಲಕ್ಷ ತಗೊಂಡ್ರೆ ಅಂದ್ರೆ ಅದರಲ್ಲಿ ಐವತ್ತು ಸಾವಿರ ರೂಪಾಯಿ ಮಾತ್ರ ಸರ್ಕಾರಕ್ಕೆ ಕಟ್ಟಬೇಕು, ಉಳಿದಂತ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ರೂಪದಲ್ಲಿ ನಿಮ್ಮಲ್ಲಿ ಉಳ್ಕೊಳ್ಳತ್ತೆ. ಈ ರೀತಿಯಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಎರಡ್ ಸಲ ತಿಳಿಸ್ಕೊಟ್ಟಿದ್ದೇನೆ, ಒಂದು ಅರ್ಥ ಆಗಿಲ್ಲ ಅಂತ ಹೇಳಿ.